ಮೇಡಮ್, ಮೊನ್ನೆ ಅದು ಅವರು ಒಂದು ಹುಡುಗ ಹುಡುಗಿದು ಕೇಸ್ ಆಗಿಬಿಟ್ಟಿತ್ತಲ್ಲ, ಅದನ್ನು ಹಾಗೆ ಫೈಲ್ ಮಾಡಿ ಇಡಿ. ಹ್ಞೂ ನೆಕ್ಸ್ಟ್ ಬರ್ಬೋದು ಅಂತೇಳಿ ನಾನು ಹಾಗೇ ಇಟ್ಟಿದ್ದೀನಿ. ಅದನ್ನು ಫೈಲ್ ಮಾಡಿ ಎತ್ತಿಟ್ಬಿಡಿ ಮೇಡಮ್. ಯಾಕಂದರೆ ಮತ್ತೆ ನೆಕ್ಸ್ಟ್ ಏನಾದರೂ ಬಂದರೆ ಅದು ಫೈಲ್ ಇರಬೇಕು, ಅದಕ್ಕೆ ಫೈಲ್ ಮಾಡಿಡಿ.
ಸರಿ ಸರ್, ಆಯಿತು. ಆಲ್ರೆಡಿ ಆಲೇ ಫೈಲ್ ಮಾಡಿ ಇಟ್ಟಿದ್ದೀನಿ. ಆ ಹುಡುಗಿನೇ ಹುಟ್ಟಿಸ್ಕೊಂಡು ಮಾತಾಡ್ತಾಳೆ ಬಿಡಿ ಸರ್. ಎಷ್ಟೋ ನಡೀತೈತೆ ಅಂತೇಳಿ ಎಷ್ಟೋ ಅಂದರೆ ಹಿಂಗೆ ಹುಟ್ಟಿಸ್ಕೊಂಡು ಸುಮ್ಮನೆ ಇಲ್ಲದೆಲ್ಲ ಹೇಳ್ತಾಳೆ. ಹ್ಞೂ ಹೆಣ್ಮಕ್ಳು ನಡೀತೈತೆ ಅಂತ. ಪಾಪ ಅವನು ಅವತ್ತು ಊರಲ್ಲೇ ಇಲ್ವೇ ಇಲ್ಲ ಸರ್. ಹ್ಞೂ ಒಂದು ಹುಡ್ಗಂದು ಏನೂ ತಪ್ಪಿಲ್ಲ ಸರ್. ನಾನು ನೋಡಿದ ಪ್ರಕಾರ ಎಲ್ಲ ಎನ್ಕ್ವೈರಿ ಮಾಡಿದ ಪ್ರಕಾರ ಏನೂ ತಪ್ಪಿಲ್ಲ. ಆಮ್, ಅವತ್ತು ಅವನು ರೈಲ್ ಬುಕ್ ಮಾಡಿಕೊಂಡು ಅವ್ರ ಊರಿಗೆ ಹೊರಟೋಗಿದ್ದಾನೆ. ಅವಳೇನು ಹೇಳ್ತಾ ಇದ್ದಾಳೆ, ಅವತ್ತಿದ್ದ ನನಗೆ ತುಂಬ ಹಿಂಸೆ ಕೊಟ್ಟ, ನನಗೆ ಎದುರಿಸ್ತಾ ಈ ರೀತಿ ಮಾಡ್ದ ಆ ರೀತಿ. ಅವನು ಬೆಳಗ್ಗೆ ಹತ್ತು ಗಂಟೆಗೆ ರೈಲ್ಗೆ ಹತ್ತಿದ್ದಾನೆ ಸರ್. ಹ್ಞೂ ಊರಿಗೆ ಹೊರಟೋಗ್ಬಿಟ್ಟಿದ್ದಾನೆ. ಅವತ್ತಿಂದ ಅವನು ಊರಿಗೆ ಬಂದಿಲ್ಲ. ರೈಲ್ ಬುಕ್ ಮಾಡಿರೋದೆಲ್ಲ ಐತೆ. ಅವಳು ಅವತ್ತಿನ ಇನ್ನೊಂದು ದಿವಸದ್ದೆಲ್ಲ ಹೇಳ್ತಾ ಇದ್ದಾಳೆ. ಹ್ಞೂ ಹಿಂಗಾಯ್ತು ಹಿಂಗೆ ಅವತ್ತಿಂದೇ ನನಗೆ ಎದುರು ಬೆದರಿಕೆ ಹಾಕಕ್ಕೆ ಬಂದ, ಹಂಗೆ ಹಿಂಗೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ.
ಅದಕ್ಕೆ ಮತ್ತೆ ಇವಾಗ ಬೇಡ ಸರ್ ಅಂತ ಹೇಳಿ ಸೈನ್ ಹಾಕಿ ಹೋಗಿದ್ದಾಳಲ್ಲ, ಬಿಡಿ. ಹ್ಞೂ ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ, ಎಲ್ಲ ವಿಚಾರಣೆ ಮಾಡೋಣ. ಇವಾಗ ಸದ್ಯಕ್ಕೆ ಇವಾಗ ಹೋಗಿದಾರಲ್ಲ, ಹ್ಞೂ ಇಬ್ಬರು ರಾಜಿ ಆಗಿ ಏನೋ ಬೇಡ ಅಂತೇಳಿ ನೋಡೋಣ. ಬಂದರೆ ಏನಾದರೂ ಮತ್ತೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತೇನೋ ನೋಡೋಣ.
ಮಾತಾಡ್ತಾ ಇದ್ದಾರೆ ಹ್ಞೂ ಸಾಹೇಬರು.
ಬಂದಿದ್ದಾರೆ ನೋಡಿ ಸರ್.
ಹೇಳಿಪ್ಪ, ಏನಾಗಬೇಕಾಯಿತು? ನಮಸ್ತೆ ಸರ್, ಒಂದು ಕಂಪ್ಲೇಂಟ್ ಕೊಡಬೇಕಾಯಿತು. ನಮಸ್ತೆ ಅಪ್ಪ, ನಮಸ್ತೆ. ಏನು ಕಂಪ್ಲೇಂಟು? ಏನು ಜಗಳನಾ? ಏನು ವಿಷಯ?
ಯಾಕೆ ಬಂದಿದ್ದಾನೆ ಇವನಿಲ್ಲಿ? ಹ್ಞೂ ಅಲ್ಲೇ ಕಂಪ್ಲೇಂಟ್ ಆಗಿದೆ, ಅದನ್ನು ನಮ್ಮ ಸಾಹೇಬ್ರ ಹತ್ರ ಮಾತಾಡಬೇಕು. ಇವತ್ತು ಮಾತಾಡೋಣ ಅಂದ್ಕೊಂಡೆ, ತಿರ್ಗಾ ಮತ್ತೆ ಇವನೇ ಬಂದ್ಬಿಟ್ಟಿದ್ದಾನೆ. ಹ್ಞೂ ನಮ್ಮ ಸಾಹೇಬ್ರ ಹತ್ರ ಮಾತಾಡಿದ್ದೆ ಈ ವಿಷಯನ. ಹ್ಞೂ ಯಾಕೋ ಬಂದಿದ್ದಾರೆ ಇವರೇ ಕಂಪ್ಲೇಂಟ್ ಕೊಡೋಕ್ಕೆ ಯಾಕೆ ಅಂತ ಕೇಳೋಣ. ಹ್ಞೂ ಫಸ್ಟ್ ಅಲ್ಲೇ ಇವನ ಮೇಲೆ ಕಂಪ್ಲೇಂಟ್ ಆಗಿದೆ ಅಂತೇಳಿ ಹೇಳ್ಬಿಡ್ತೀನಿ ನಮ್ಮ ಸಾಹೇಬ್ರಿಗೆ.
ಸರ್, ನಮ್ಮ ಎಮ್ಮೆ ಹನ್ನೆರಡು ಇದ್ವು ಸರ್. ನಮ್ಮ ಅಣ್ಣ ನಮ್ಮ ಅಣ್ಣನೂ ನಮ್ಮ ಅತ್ತಿಗೆ ಇಬ್ಬರು ನೋಡ್ಕೊಂತಿದ್ರು, ಹೊಲ್ದಲ್ಲಿ ಕೆಲಸ ಮಾಡಿಸ್ತಿದ್ರು. ನಾನು ಏನಾದರೂ ಬೇಕಿದ್ರೆಲ್ಲ ತಗೊಂಬಂದು ಕೊಡೋದು ಅದೆಲ್ಲ ಮಾಡ್ತಿದ್ದೆ. ಹ್ಞೂ ಎಲ್ಲ ಜೊತೆಗೆ ಇದ್ವಿ ಸರ್. ಮೊನ್ನೆ ನಮ್ಮ ಅಣ್ಣರು ಇದ್ದಕ್ಕಿದ್ದಂಗೆ ಹನ್ನೆರಡು ಎಮ್ಮೆ ಹೊಡ್ಕೊಂಡು ಹೋಗ್ಬಿಟ್ಟು ನಮ್ಮ ಅಣ್ಣನೂ ಅದಕ್ಕೆ ಮಾರ್ಕೊಬಿಟ್ಟಿದ್ದಾರೆ. ಯಾರ್ದೋ ಹಿಂಗೆ ಹೊರ್ಗಿನ ಜನ ಚಾಡಿ ಮಾತು ಹೇಳ್ಬಿಟ್ಟು ಕೇಳ್ಬಿಟ್ಟು. ಹಾಂ ನಮ್ಮಪ್ಪ ತಗೊಂಡಿರೋ ಅಂಥ ಎಮ್ಮೆ ಸರ್ ಇವು. ಹ್ಞೂ ನಮ್ಮ ಅತ್ತಿಗೆ ಈ ರೀತಿ ನಮ್ಮ ಅತ್ತಿಗೆನೂ ನಮ್ಮ ಅಣ್ಣ ಇಬ್ಬರು ಪ್ಲ್ಯಾನ್ ಮಾಡ್ಕೊಬಿಟ್ಟು ಹನ್ನೆರಡು ಎಮ್ಮೆ ಮತ್ತು ಕರುಗಳು ಎಲ್ಲ ಒಂದು ಹತ್ತು ಲಕ್ಷ ದುಡ್ಡಾಗುತ್ತೆ ಸರ್. ಅದನ್ನು ಅವರೇ ಒಬ್ಬರೇ ಮಾರ್ಕೊಂಡು ಎಲ್ಲ ಅವರೇ ಇಕ್ಕೊಬಿಟ್ಟಿದ್ದಾರೆ. ಹ್ಞೂ ಹಿಂಗೆ ಬಂದ್ಬಿಟ್ಟು ನಾವು ಬೇರೆ ಮನೆ ಮಾಡ್ಕೊಂತೀವಿ ಅಂತ ಜಗಳ ಮಾಡ್ಕೊಂಡು ಹೋಗಿದ್ರು. ಮತ್ತೆ ಬಂದ್ಬಿಟ್ಟು ನಮಗೆ ಮನೆ ಎಲ್ಲೂ ಸಿಕ್ಕಿಲ್ಲ, ನಿಮ್ಮ ಜೊತೆಗೆ ಇರ್ತೀನಿ ಅಂತ ನಾಟಕ ಆಡ್ಕೊಂಬಂದರು ಸರ್. ನಾಟಕ ಆಡ್ಕೊಂಬಂದು ಈ ರೀತಿ ಎಲ್ಲನ ಮೋಸ ಮಾಡಿ ಎಮ್ಮೆಗಳ್ನೆಲ್ಲ ಹೊಡ್ಕೊಂಡು ಹೋಗ್ತೀನಿ, ಹೊಲ್ತಕ್ಕೆ ಮೇಯಿಸ್ಕೊಂಬತ್ತೀನಿ ಅಂತೇಳಿ ಹೊಡ್ಕೊಂಡು ಹೋದವರು ಎಮ್ಮೆಗಳ್ನ ಮನೆ ಹತ್ರ ಹೊಡ್ಕೊಂಡೇ ಬಂದಿಲ್ಲ ಸರ್. ಎಲ್ಲ ಮಾರ್ಕೊಂಡು ನಮಗೆ ಮೋಸ ಮಾಡಿದ್ದಾರೆ. ಇವಾಗ ನಾನು ತಮ್ಮನಾಗಿ ನಾನಿದ್ದೀನಿ, ದೊಡ್ಡಣ್ಣ ಅವನು, ಇನ್ನು ನಮ್ಮ ಅಕ್ಕರು ಇಬ್ಬರಳಿದ್ದಾರೆ. ಹ್ಞೂ ಅವ್ರಿಗೆ ಭಾಗ ಆಗಬೇಕು, ನಮ್ಮಪ್ಪ ನಮ್ಮಮ್ಮನಿಗೆ ಭಾಗ ಆಗಬೇಕು, ಐದು ಭಾಗ ಆಗಬೇಕಂತೇಳಿ ನಾವು ಕಂಪ್ಲೇಂಟ್ ಕೊಡ್ತಾಯಿದ್ದೀವಿ ಸರ್. ಹತ್ತು ಹತ್ತು ಲಕ್ಷದಲ್ಲಿ ಐದು ಭಾಗ ಆಗಬೇಕಂತ. ಎಮ್ಮೆ ಎಲ್ಲ ಯಾರು ಹೊಡ್ಕೊಂಡು ಹೋಗ್ತಿದ್ರು? ಯಾರು ಅದನ್ನೆಲ್ಲ ನೋಡ್ಕೊಂತಿದ್ದಿದ್ದು? ನೀವೇನಾ?
ನಮ್ಮ ಅಯ್ಯಮ್ಮನ ಹೋಗಳು ಸಹ ನಾನು ಹೋಗ್ತಿದ್ದೆ. ಹ್ಞೂ ನಮ್ಮ ಅಯ್ಯಮ್ಮ ನಾನು ಇಲ್ಲಾಂದ್ರೆ ಒಂದೊಂದು ಒಂದಲ್ಲ ಒಂದಿನ ಅವರು ಹೊಲ್ತಕ್ಕೆ ಬೋರೋರು ಗಂಡ ಹೆಂಡ್ತಿ ಇಬ್ಬರು ಅವರು ನೋಡ್ಕೊಂಬರು ಸಹ ಮನೆಯಾಗ ಎಲ್ಲರೂ ನೋಡ್ಕೊಂಡಿದ್ದೀವಿ. ಹ್ಞೂ ಇವನು ಎಮ್ಮಿಗೆ ಏನೋ ಚೆನ್ನಾಗಿಲ್ಲ ಅಂದರೆ ಡಾಕ್ಟ್ರನ್ನ ಕರ್ಕೊಂಬಂದು ಇಂಜೆಕ್ಷನ್ ಮಾಡಿಸೋದು, ಸೆವೆನ್ ಕೊಡ್ಸೋದು ಎಲ್ಲ ಮಾಡೋಣ. ಹ್ಞೂ ಎಲ್ಲ ನಾವು ಕೆಲನ ಇಂಜೆಕ್ಷನ್ ಹಾಕ್ಸೋದು, ಏನೋ ತೊಂದರೆ ಇದ್ದರೆ ಬೂಸ ತರೋದು ಎಲ್ಲ ನೋಡ್ಕೊಂಬನ್ಸ ಇವನು. ಎಲ್ಲರೂ ನೋಡ್ಕೊಂಡಿದ್ದೀವಿ ಸರ್. ಹ್ಞೂ ನಮ್ಮ ಮನೆಯಾಗ್ಲಾರು ಎಲ್ಲರೂ ನೋಡ್ಕೊಂಡು, ನಮ್ಮ ಅಯ್ಯಮ್ಮ, ನಾನು, ನಮ್ಮ ಅಯ್ಯಮ್ಮ ಮಜ್ಜಿಗೆ ಕಡಿಯೋದು, ಬೆಣ್ಣೆ ಮ್, ಬೆಣ್ಣೆ ತೆಗಿಯೋದು, ತುಪ್ಪ ಕಾಸೋದು ಎಲ್ಲ ಮಾಡೋಳು ಸರ್ ನಮ್ಮ ಅಯ್ಯಮ್ಮ. ಹ್ಞೂ.
ಸರ್, ಇವ್ರ ಮೇಲೆ ಒಂದು ಕಂಪ್ಲೇಂಟ್ ಆಗಿದೆ. ಚೇರ್ಮನ್ ಸಣ್ಣಪ್ಪ ಅನ್ನೋರ ಮೇಲೆ ಒಂದು ಕಂಪ್ಲೇಂಟ್ ಆಗಿದೆ ಸರ್ ಮೊನ್ನೆ ಆಸ್ತಿ ವಿಚಾರದಲ್ಲಿ. ಆ, ಅಣ್ಣ ತಮ್ಮಂದ್ರದ್ದು ಭಾಗ ಕೊಡೋದಿಲ್ಲ ಅಂತ ಹೇಳಿ ಆ, ದೀಪು ಮತ್ತು ಸಂತಪ್ಪ ಅನ್ನೋರು ಒಂದು ಕಂಪ್ಲೇಂಟ್ ಮಾಡಿದ್ರು ಅಂತ ಹೇಳಿದ್ನಲ್ಲ ಸರ್. ಆ, ಅದು ಆ, ಈ ವಿಚಾರ ಇವರು ಇವರೇ ಸರ್. ಹ್ಞೂ ಇವರ ವಿಚಾರವಾಗಿ ಸರ್ ಅವರು ಕಂಪ್ಲೇಂಟ್ ಮಾಡಿರೋದು.
ಸರ್ ಅದು ಬೇರೆ ಇದೆ. ಇವಾಗ ನಮ್ಮ ಮನೇದು ನಾವು ಮಾತಾಡೋದಕ್ಕೆ ಬಂದಿದ್ದೀವಿ. ಹಾಂ, ನಮ್ಮ ಮನೇದು ನಾವು ಹೇಳೋದಕ್ಕೆ ಬಂದಿದ್ದೀವಿ ಸರ್. ನಾವು ಕಂಪ್ಲೇಂಟ್ ಮಾಡ್ತೀವಿ ಅಕ್ಕ. ನಿಮ್ಮ ಮೇಲೆ ಆಲ್ರೆಡಿ ಅಲ್ಲೇ ಕಂಪ್ಲೇಂಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರಲ್ಲ ಮೇಡಮ್. ಹಾಂ, ಏನು ರೀ ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದಿದೆ ಅಂತ ಸಣ್ಣಪ್ಪ ಅವರೇ?
ನಾನು ಏನು ನನ್ನ ತಮ್ಮ ತಮ್ಮನ ಮಗುಗೆ ಇನ್ನೂ ಭಾಗ ಕೊಟ್ಟಿಲ್ಲ. ಹ್ಞೂ ನನ್ನ ಹೆಸ್ರಿಗೂ ನನ್ನ ತಮ್ಮನ ಹೆಸ್ರಿಗೂ ಐತಿ, ಇಬ್ಬರಲ್ದು ಐತೆ ಸರ್. ಅಲ್ಲಿ ಹತ್ತು ಹೋಗಿಲ್ಲ ಐತೆ ಅಲ್ಲಿ. ಹ್ಞೂ ಭಾಗ ಯಾವತ್ತಿದ್ರು ಬಂದೇ ಬರುತ್ತೆ. ಹ್ಞೂ ಅದೆಲ್ಲ ಏನಿಲ್ಲ ಸರ್. ಇವಾಗ ಅವನು ನನ್ನ ಮಗ ಎಮ್ಮೆ ಮಾರ್ಕೊಂಡ್ರೆ ಅದಕ್ಕೆ ಹೇಳ್ತಾ ಇರೋದು.
ಇವಾಗ ಮನೆಯಾಗ್ಲಾರೆಲ್ಲ ನೋಡ್ಕೊಂಡಿದ್ವಿ ಸರ್. ಹ್ಞೂ ಅದಕ್ಕೇ ನಮ್ಮ ಅಯ್ಯಮ್ಮನೂ ನೋಡ್ಕೊಂಡವಳೆ, ಅವಳು ಎಲ್ಲ ನಾವು ಹುಲ್ ತಂದು ಹಾಕೋದು ಎಲ್ಲ ಮಾಡ್ಯವಳೆ. ಹ್ಞೂ ಹಾಲು ಕರ್ದು ಹಾಲು ನಮ್ಮ ಅಮ್ಮಯ್ಯ ಎಲ್ಲರೂ ಮಾಡಿ ನೋಡ್ಕೊಂಡಿದ್ವಿ ಸರ್. ಅದಕ್ಕೆ ಇವಾಗ ನಮ್ಮ ಅಕ್ಕರ್ಗೂ ಅದ್ರಾಗೇನೆ ಕೊಡಬೇಕು ಅಂತಿದ್ವಿ. ಹ್ಞೂ ಇವಾಗ ಎರಡೆರಡು ಎಕರೆ ಹೊಲ ಕೊಡ್ಬೇಕಾಯ್ತು ಅವ್ರಿಗೆ. ಅದಕ್ಕೆ ನಮ್ಮಪ್ಪಯ್ಯ ಏ ಬಿಡತ್ತೆ, ಇಬ್ರು ಗಂಡು ಮಕ್ಳು ಇದ್ದಾರೆ ನಿದ್ಕೆ ಏನು ಬೇಡ ಅಂತೇಳಿ ಅದಕ್ಕೆ ಎಮ್ಮೆಗೆ ದುಡ್ಡು ಕೊಡೋಣ ಅಂತಿದ್ವಿ. ಹ್ಞೂ ಎಮ್ಮೆ ಮಾರಿ ಎಲ್ಲಾರ್ಗು ಹಂಚ್ಕೊಂಬನ ಅಂತಿದ್ರೆ ಇವ್ನು ಕಳ್ತನದಾಗ ಹೊಡ್ಕೊಂಡೋಗಿ ಅದೇ ಮೇಯ್ಸ್ಕೊಂಡವನೇ ಸರ್. ಹ್ಞೂ ಅದಕ್ಕೆ ನಾವು ಕಂಪ್ಲೇಂಟ್ ಮಾಡ್ತೀವಿ. ಸರಿ ಆಯಿತು, ಒಂದು ಕಂಪ್ಲೇಂಟ್ ಮಾಡಿ ನಾವು ಸ್ಪಾಟಿಗೆ ಬರ್ತೀವಿ. ಸ್ಪಾಟಿಗೆ ಬಂದು ಎಲ್ಲ ತನಿಖೆ ಮಾಡ್ತೀವಿ. ಹ್ಞೂ ಯಾರು ಹೊಡ್ಕೊಂಡು ಹೋಗ್ತಾಯಿದ್ರು, ಯಾರು ನೋಡ್ಕೊಳ್ತಾಯಿದ್ರು ಎಮ್ಮೆನ ಅಂತೇಳಿ. ಅವ್ರು ನೋಡ್ಕೊಳ್ತಾ ಇದ್ದರೆ ಅವ್ರಿಗೆ ಸೇರಬೇಕಾಗುತ್ತೆ. ಯಾಕಂದರೆ ಅವ್ರು ನೋಡ್ಕೊಳ್ತಾ ಇದ್ದು, ಅವರು ಸಾಕ್ತಾ ಇದ್ದಿದ್ದು ಎಲ್ಲ ಅವರಿಗೆ ಇದಾದರೆ ಅವ್ರಿಗೆ ಸೇರಬೇಕಾಗುತ್ತೆ. ಸ್ಪಾಟಿಗೆ ಬರ್ತೀನಿ, ಬಂದೆಲ್ಲ ಎನ್ಕ್ವೈರಿ ಮಾಡ್ತೀನಿ. ನೀವು ಹೇಗೆ, ಅವ್ರು ಹೇಗೆ, ಯಾರು ತಪ್ಪು ಅಂತೇಳಿ ಎಲ್ಲ ಸ್ಪಾಟಿಗೆ ಬರ್ತೀನಿ. ಕಂಪ್ಲೇಂಟ್ ಮಾಡೋಗಿ ನೀವೊಂದು. ಹ್ಞೂ ನಿಮ್ಮ ಮೇಲೆ ಆಲ್ರೆಡಿ ಅಲ್ಲೇ ಫಸ್ಟ್ ಕಂಪ್ಲೇಂಟ್ ಬಂದಿದೆ ಅಂತಲ್ಲ, ಇವಾಗ ನೀವೊಂದು ಕಂಪ್ಲೇಂಟ್ ಮಾಡಿ ಅವ್ರ ಮೇಲೆ. ನಾನು ಸ್ಪಾಟಿಗೆ ಬಂದೆಲ್ಲ ತನಿಖೆ ಮಾಡ್ತೀನಿ. ಇಲ್ಲ ಸರ್, ನಮ್ಗೆ ನೀವು ನ್ಯಾಯ ಕೊಡಿಸ್ಲೇಬೇಕು. ಈಗ ನಾವು ಯಾರಿಗೇನು ಮೋಸ ಮಾಡಿಲ್ಲ, ಯಾರಿಗೇನು ಅನ್ಯಾಯ ಮಾಡಿಲ್ಲ ಸರ್. ಹ್ಞೂ ಅದೇನು ಜೊತೆಗಿದ್ದಿದ್ದು ಏನೈತೆ ಅದನ್ನ ಜೊತೆಗೆ ಹಂಚ್ಕೋಬೇಕು ಸರ್. ಹ್ಞೂ ಅವ್ರ ಪಾಡಿಗೆ ಅವ್ರು ಹೊರ್ಕೊಂಡು ಹೊಡ್ಕೊಂಡು ಹೋಗಂಗೆ ಮಾಡಿ ಮಾರಿಬಿಟ್ರೆ ಅದು ಹೆಂಗೆ ಸರಿ ಹೋಗುತ್ತೆ ಸರ್? ಹಾಂ, ನಾವು ಕಂಪ್ಲೇಂಟ್ ಬರ್ಸ್ಕೊಬತ್ತೀವಿ. ಕಂಪ್ಲೇಂಟ್ ಬರ್ಸ್ಕೊಂಬಂದು ಕಂಪ್ಲೇಂಟ್ ಕೊಟ್ಟು ಹೋಗ್ತೀವಿ ಸರ್. ಹ್ಞೂ ನೀವು ಬಂದು ನಮ್ಗೆ ನ್ಯಾಯ ಕೊಡಿಸಿ. ಸರಿ ಸರಿ ಆಯಿತು, ಬರ್ತೀನಿ. ಸ್ಪಾಟಿಗೆ ಬಂದು ಎಲ್ಲ ವಿಚಾರಣೆ ಮಾಡ್ತೀನಿ.
ಬಾರಪ್ಪ, ಕಂಪ್ಲೇಂಟ್ ಬರ್ತಾನೆ ಬಾ ಇಲ್ಲಿ. ಇದು ಮಗ ಆಗಲೇ ಬೇಕಾದ್ರೆ ದುಡ್ಡು ಅಂತಂದು ಎಮ್ಮೆ ಮಾರಿರೋ ದುಡ್ಡನಾಗಿ ಕಳ್ತನ ಮೋಸ ಮಾಡ್ಕೊಂಡು ಹೋಗಿ ಅವನು ಮೋಸ ಮಾಡಿ ಹೊಡ್ಕೊಂಡು ಹೋಗಿ ಮಾರ್ಕೊಂಬಂದವ್ರು ಅವರು ಅಂತ ಹೇಳ್ಬೇಕು.
ಹಂಗೆ ಬರೆಯನ್ ಬಾ, ಇಲ್ಲಿ ಕಂಪ್ಲೇಂಟ್ ಕೊಡ್ತೀವಲ್ಲ ಹಂಗೆ ಬರೆಯನ್ ಬಾ.
ಇಲ್ಲ ಸರ್, ಇವ್ರು ತುಂಬ ಮೋಸಗಾರರು. ಹ್ಞೂ ಅಣ್ಣ ತಮ್ಮಗೆ ಅಣ್ಣ ತಮ್ಮಳ ಮಗನಿಗೆ ಮದುವೆ ಮಾಡಬಾರ್ದು ಅಂತ ಇದ್ರು ಸರ್. ಹಿಂಗೆ ನಮ್ಮೂರಲ್ಲಿ ಲಕ್ಷ್ಮಕ್ಕನವ್ರು ನೋಡಿರ್ತೀರ ನೀವು, ಅವ್ರ ಪರಿಚಯ ಐತೆ ನಿಮಗೆ. ಹ್ಞೂ ನೋಡಿದ್ದೀರಾ ತುಂಬ ಸಲ. ಅವರು ಎಲ್ಲರಿಗೂ ನ್ಯಾಯ ಕೊಡ್ಸೋಕ್ಕಾಗಿ ಬರ್ತಿರ್ತಾರೆ ಸ್ಟೇಷ ಸ್ಟೇಷನ್ಗೆ ಲಕ್ಷ್ಮಿ ಆಂಟಿ ಅಂತೇಳಿ. ಅವ್ರ ಮುಂದೆ ನಿಂತ್ಕೊಂಡು ಮದುವೆ ಮಾಡಿಸಿದ್ಕೆ ಅವ್ರು ಮದುವೆ ಆದಮೇಲೆ ಅದ್ರ ಭಾಗ ಕೊಡಬೇಕಲ್ಲ ಸರ್, ಭಾಗ ಕೊಟ್ಟಿಲ್ಲ. ಮಗ ಸೊಸೆನ ಹಿಂಗೆ ಏನಿಸ್ಕೊಂತೀನಿ ನೀವು ಅಯ್ಯೋ ಚೇರ್ಮನ್ ಸಣ್ಣಪ್ಪ. ಒಬ್ರು ಮಾತಾಡ್ಸಂಗಿಲ್ಲ, ಒಬ್ರನ್ನ ಇದು ಮಾಡಂಗಿಲ್ಲ ಸರ್, ಮಾತಾಡ್ಸಂಗಿಲ್ಲ.
ಸೊಸೆ ಮೇಲೆ ಮಗನ ಮೇಲೆ ಹಂಗೆ ಸ್ವಲ್ಪ ಅವ್ರಿಗೆ ಹೆದರಿಕೆ ಜಾಸ್ತಿ. ಹ್ಞೂ ಬಯಸ್ತರು ಸರ್ ಅವರು. ಒಬ್ರು ಕೂಡ ಜಗಳಕ್ಕೆ ಹೋದಾರಲ್ಲ ಏನಿಲ್ಲ, ತಿಳಿಯುತ್ತೆ, ತಿಳಿಯಲ್ಲ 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 ಏನು ತಿಳಿಯಲ್ಲ ಅಂತೇಳಿ ಅವ್ರ ಹತ್ರ ಹಿಂಗೆ ಸ್ವಲ್ಪ ಮೆತ್ತನವ್ರು ಅಂತ ಅವ್ರನ್ನ ಎದುರಿಸ್ಕೊಂಡು ತಿನ್ನೋನು. ಹ್ಞೂ ಚಿ ಚಿಕ್ಕ ಮಗ ಚಿಕ್ಕ ಸೊಸೆ ಸ್ವಲ್ಪ ಜೋರಾದರು ಅಂತ ಅವ್ರನ್ನ ಮಾತಾಡ್ತಿರ್ಲಿಲ್ಲ. ಹ್ಞೂ ಇವ್ರನ್ನ ಹೆಂಗೆ ಬೇಕೋ ಹಂಗೆ ಮಾತಾಡ್ಕೊಂಡು ಹಿಂಗೆ ಇದು ಮಾಡ್ತಾರೆ, ಎಲ್ಲರ ಮೇಲೂ ಮಾತಾಡೋದು ಎಲ್ಲ ಮಾಡ್ತಾರೆ. ಫಸ್ಟ್ ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್. ಹ್ಞೂ ನಾನು ಹೇಳ್ದೀನಿ ಆಲ್ರೆಡಿ ಫೋ ಅವತ್ತೇ ನಿಮಗೆ. ಹ್ಞೂ ನೀವು ಎರಡು ದಿನ ಡ್ಯೂಟಿ ರಜೆ ಮಾಡಿದ್ರೆ ಅದಕ್ಕೆ ನಿನ್ನ ನೀವು ಬರಲಿ ಅಂತ ಸುಮ್ಮನಿದೆ ಸರ್ ನಾನು. ಹ್ಞೂ ಯಾಕಂದರೆ ಇವಾಗ ಭಾಗ ಕೊಡಿಸಿಲ್ಲ ಅವ್ರಿಗೆ, ಸಮ ಭಾಗ ಆಗಬೇಕು. ಹ್ಞೂ ಇವಾಗ ಅವ್ರ ಮಕ್ಳದ್ದವ್ರು ಹೆಂಗಾದ್ರೂ ಮಾಡ್ಕೊಂಬ್ಲಿ ಸರ್. ಹ್ಞೂ ಇವಾಗ ಎಮ್ಮೆ ಎಲ್ಲ ಅವರೇ ನೋಡ್ಕೊಂತಿದ್ರು ಸರ್. ಆಂಟಿ ಪಾಪ ರತ್ನ ಆಂಟಿ ಅಂತೇಳಿ ಅದು ಪಾಪ ಭಾಳ ದಿನದಿಂದಲೂ ಅದೇ ಎಮ್ಮೆ ಎಲ್ಲ ಹೊಡ್ಕೊಂಡು ಹೋಗೋದು ಸರ್. ಎಮ್ಮೆ ಎಲ್ಲ ಹೊಡ್ಕೊಂಡೋಗಿ ಅದೇ ಎಲ್ಲ ನೋಡ್ಕೊಂಡೈತೆ, ಅವ್ರದ್ದೇನು ತಪ್ಪಿಲ್ಲ ಸರ್. ಹ್ಞೂ ಹೋಗೆಲ್ಲ ವಿಚಾರಣೆ ಮಾಡಿ ಸರ್. ಬೇಕಾದರೆ ಊರಲ್ಲಿ ಯಾರನ್ನಾದ್ರೂ ಕೇಳ್ಕೊಂಬನ್ನಿ, ಯಾರು ಎಮ್ಮೆ ಕಾಯ್ತಿದ್ರು ಅಂದರೆ ಸಣ್ಣಪ್ಪರ ಮನೆಗೆ ರತ್ನಮ್ಮ ಅಂತಲೇ ಹೇಳೋದು. ರತ್ನಮ್ಮ ಊರಿಗೆ ಏನಾದರೂ ಹೋದರೆ ಏನಕ್ಕಾದ್ರೂ ಎಲ್ಲಿಗೂ ಹೋಗಂಗಿಲ್ಲ ಅಲ್ಲ, ಅಕಸ್ಮಾತ್ ಏನಾದ್ರೂ ಹೋಗಲಿಲ್ಲ ಅಂದರೆ ಬಾಲು, ಹ್ಞೂ ರತ್ನಮ್ಮ ಬಾಲು ಇಬ್ಬರೇ ಸರ್ ಎಮ್ಮೆ ಕಾಯ್ತಿದ್ದು. ಬೇಕಾದರೆ ತನಿಖೆ ಮಾಡಿ ಎಲ್ಲಾದರೂ ನೀವು.
ನಿಮಗೆ ಗೊತ್ತಲ್ಲ ಮೇಡಮ್, ಎಲ್ಲ ವಿಷಯ ಹೇಳ್ತಾ ಇದ್ದೀರಲ್ಲ. ನೋಡೋಣ, ಒಂದು ಸತಿ ಹೋಗೆಲ್ಲ ಎನ್ಕ್ವೈರಿ ಮಾಡ್ತೀನಿ. ಇವಾಗ ಹೋಗಿ ಸ್ಪಾಟ್ಗೆ ಹೊರಡೋಣ ಮೇಡಮ್, ಹೋಗಿ ಎಲ್ಲ ಎನ್ಕ್ವೈರಿ ಮಾಡೋಣ. ಮಾಡಿಬಿಟ್ಟು ನೋಡೋಣ. ಹಿಂಗೆ ಕೊಡೋದಿಲ್ಲ, ಹಾಂ ಅವ್ರ ಮಕ್ಕಳು ಮದುವೆ ಆದಮೇಲೆ ಕೊಟ್ಬಿಡಬೇಕು ಭಾಗನ. ಹ್ಞೂ ಭಾಗ ತೆಗ್ಸ್ಕೊಟ್ಟು ನೋಡೋಣ ಮೇಡಮ್, ಏನು ತಪ್ಪಿದೆ ಏನು ವಿಚಾರಣೆ ಮಾಡೋಣ. ಅವ್ರು ಬಾಲರತ್ನ ಅನ್ನೋರ್ನು ಸ್ವಲ್ಪ ವಿಚಾರಣೆ ಮಾಡಬೇಕು, ವಿಚಾರಣೆ ಮಾಡೋಣ. ಬನ್ನಿ ಹೋಗೋಣ. ಹ್ಞೂ ಇವಾಗ ಅವರು ಕಂಪ್ಲೇಂಟ್ ಬರ್ಕೊಡ್ತಾರೆ, ಹೊರಡಿ ನಾವಿಬ್ಬರು ಹೋಗ್ಬಿಡೋಣ. ಹೋಗಿ ಸ್ವಲ್ಪ ಎನ್ಕ್ವೈರಿ ಮಾಡ್ಕೊಂಬಂದ್ರೆ ಆಯಿತು.
ಸರಿ ಸರ್ ಆಯಿತು. ಅದರಲ್ಲಿ ಅವ್ರದ್ದೇನು ತಪ್ಪಿಲ್ಲ ಬಿಡಿ ಸರ್. ಹ್ಞೂ ಇವ್ರದ್ದೇ ತಪ್ಪು, ಅಣ್ಣ ತಮ್ಮಂದ್ರಿಗೆಲ್ಲ ಮೋಸ ಮಾಡಿರೋದು ಇವ್ರದ್ದೇ ತಪ್ಪು ಸರ್. ತುಂಬ ಬೇಜಾನು ಎಗರಾಡ್ತಿರ್ತಾರೆ, ಸಖತ್ತು ಇದನ್ನು ಮಾಡ್ತಾನೆ ಇವಯ್ಯ. ಅವ್ರಿಗೆ ಪಾಪ ಸ್ವಲ್ಪ ಅವನಿಗೆ ದೇವರು ಒಂಥರ, ಅವನು ದೇವರು ಒಂಥರ ರೂಪ, ಅವ್ನಿಗೆ ಒಂಥರ ರೂಪ ಕೊಟ್ಟಿದ್ದಾನೆ ಸರ್ ದೇವರು. ಸ್ವಲ್ಪ ದಪ್ಪ ಹೆಂಗಿದ್ದಾನೆ ಅವನು, ಅವ್ನು ನೋಡಿ ಆದ್ರೂ ಭಾಗ ಕೊಡಬೇಕು ಅಂತ ಅನ್ಸಲ್ವ ಸರ್ ಅವ್ರಿಗೆ? ಹಾಂ ಅವ್ರದ್ದವ್ರಿಗೆ ಕೊಟ್ಟರೆ ಅವ್ರು ಹೆಂಗೆ ಮಾಡ್ಕೊಂತಾರಲ್ಲ, ಏನೋ ಮಾಡ್ಕೊಂತಾರೆ. ಹ್ಞೂ ಹಂಗೆ ಹಿಂಗೆ ಡೈವರ್ಸ್ ಕೊಟ್ಟು ಹೋಗ್ತಾರೆ, ಏನೇನೋ ಮಾತಾಡ್ತಾರೆ ಸರ್ ಅವರು, ಆಗ್ದಿಲ್ಲದೆಲ್ಲ ಮುಂದಲೆಲ್ಲ ಮಾತಾಡ್ತಾರೆ. ಅದೆಲ್ಲ ಯಾಕೆ? ಹಾಂ ಅವರ ಅಪ್ಪನ ಸೊತ್ತು ಅವ್ರಿಗೆ ಕೊ ಸೇರಬೇಕು ಸರ್. ಹಾಂ ಆ ಥರ ನಾವು ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಆಲ್ರೆಡಿ ಕಂಪ್ಲೇಂಟ್ ಬರ್ಕೊಟ್ಟು ಹೋಗಿದ್ರು ಸರ್ ಅವತ್ತು ಬಂದಾಗ, ಅಲ್ಲಿ ಎರಡು ದಿವಸ ಆಯಿತು ಈ ಕಂಪ್ಲೇಂಟ್ ಆಗಿ.
ಸರಿ ಸರಿ ಸರಿ, ಓಕೆ ಓಕೆ. ಹ್ಞೂ ಎಲ್ಲ ಎನ್ಕ್ವೈರಿ ಮಾಡೋಣ.
ಕಂಪ್ಲೇಂಟ್ ಕೊಡೋಕೆ ಬಂದವ್ರು ನಾನು ನೋಡಿ ಒಂದಿಟ್ಟು ಭಯ ಕಾಣೈತೆ. ನಾನು ಇವಾಗ ನ್ಯಾಯದ ಪ್ರಕಾರನೇ ಮಾತಾಡ್ತೀನಿ. ನಾನು ಯಾರೇ ಆಗಲಿ ಇವಾಗ ಅವರು ಒಳ್ಳೇದು ಕೆಟ್ಟದ್ದು ಅಂತ ಏನಿಲ್ಲ. ಹ್ಞೂ ನ್ಯಾಯದ ಪ್ರಕಾರನೇ ಮಾತಾಡ್ತೀನಿ. ನಾನು ನೋಡ್ದಂಗೆ ಬಾಲಣ್ಣ ರತ್ನ ರತ್ನಾಕ ಅವರು ನಾವು ಸಣ್ಣ ಹುಡುಗರಿಂದಲೂ ಆ ಅಕ್ಕ ಎಮ್ಮೆ ಕಾದಿದೆ ನೋಡಿದ್ದೀನಿ, ಅದನ್ನೆಲ್ಲ ನಾನು ನೋಡಿದ್ದೀನಿ. ಹ್ಞೂ ಚಿಕ್ಕ ಸಣ್ಣ ಹುಡುಗರು ಇದ್ದಂಗಿಂದಲೂ ಎಮ್ಮೆ ಕಾದಿದ್ದಾರೆ, ಅವರೇ ಮಾಡಿರೋದು. ಹ್ಞೂ ಕೆಲಸ ಇವರೇನು ಮಾಡಿಲ್ಲ ಎಲ್ಲನ. ಹ್ಞೂ ನನಗೆಲ್ಲ ವಿಷಯ ಗೊತ್ತಿರೋದೇನೆ. ಇವಾಗ ಪಾಪ ದೀಪಗೂ ಮತ್ತು ಸಂತಪ್ಪಣ್ಣನಿಗೂ ಭಾಗ ಕೊಡ್ದಲ್ಲ, ಎಷ್ಟು ಇದನ್ನು ಮಾಡ್ತಾ ಇದ್ದಾನೆ, ಜೋರು ಮಾಡ್ತಾ ಇದ್ದಾನೆ ಇವನು ಅಂತ ಗೊತ್ತು. ನಾನು ನ್ಯಾಯದ ಕಡೆಗೆ ಮಾತಾಡ್ತಾ ಇರೋದು. ನಿಮಗೇನು ನಾನು ಮಾತಾಡ್ತಾ ಇರೋ ಸರಿ ಅನ್ನಿಸ್ತಾ ಇದೆ, ಹೇಗೆ ಅನ್ನಿಸ್ತಾ ಇದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.